ಮೋದಿ ಸರ್ಕಾರದಿಂದ ಹೊಸ ಘೋಷಣೆ. ದೇಶದಲ್ಲಿ ಏಳಲಿವೆ ಹೊಸ ಕೈಗಾರಿಕಾ ನಗರಗಳು. 10 ರಾಜ್ಯ, 6 ಕಾರಿಡಾರ್, 12 ನಗರಗಳು, 40 ಲಕ್ಷ ಉದ್ಯೋಗ. ಏನಿದು ಕೇಂದ್ರ ಸರ್ಕಾರದ ವರ್ಲ್ಡ್ ಕ್ಲಾಸ್ ಎಕನಾಮಿಕ್ ಪ್ಲಾನ್? ಸ್ನೇಹಿತರೆ, ಮಹತ್ವದ ಬೆಳವಣಿಗೆಯಲ್ಲಿ ದೇಶದಲ್ಲಿ 12 ಕೈಗಾರಿಕಾ ನಗರಗಳ ನಿರ್ಮಾಣಕ್ಕೆ ಕೇಂದ್ರ ಸಚಿವ ಸಂಪುಟ ಒಪ್ಪಿಗೆಯನ್ನು ಕೊಟ್ಟಿದೆ. ಅಂದುಕೊಂಡಂತಾದ್ರೆ ಇದು ದೇಶದ ಆರ್ಥಿಕತೆಯ ದಿಕ್ಕನ್ನ ಚೇಂಜ್ ಮಾಡೋ ನಿರೀಕ್ಷೆ ಇದೆ. ಉತ್ಪಾದನೆ ಮತ್ತು ಕೈಗಾರಿಕಾ ಕ್ಷೇತ್ರಕ್ಕೆ ದೊಡ್ಡ ಬೂಸ್ಟ್ ಸಿಗುತ್ತೆ ಅಂತ ಸರ್ಕಾರ ಹೇಳಿದೆ. ಸುಮಾರು 30 ಲಕ್ಷ ಉದ್ಯೋಗ ಸೃಷ್ಟಿ, ಕೋಟ್ಯಂತರ ರೂಪಾಯಿ ಹೂಡಿಕೆಯಾಗುತ್ತೆ. ವಿಕಸಿತ ಭಾರತಕ್ಕೆ ಇದು ಆರಂಭಿಕ ಅಡಿಗಲ್ಲು ಅಂತ ಸ್ಟೇಟ್ಮೆಂಟ್ ರಿಲೀಸ್ ಮಾಡಿದೆ. ಹಾಗಿದ್ರೆ ಕೇಂದ್ರ ಕಟ್ಟೋಕೆ ಹೊರಟಿರುವ ಆ 12 ಹೊಸ ನಗರಗಳು ಯಾವುವು? ಈ ನಗರಗಳನ್ನ ಅಲ್ಲೇ ಕಟ್ತಿರೋದು ಯಾಕೆ? ಈ ಯೋಜನೆ ಮೂಲಕ ಸರ್ಕಾರ ಹಾಕಿರೋ ಲೆಕ್ಕಾಚಾರ ಏನು? ಎಲ್ಲವನ್ನ ಕ್ವಿಕ್ ಆಗಿ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ನೀವು ನೋಡ್ತಾ ಇದ್ದೀರಾ Masth Magaa.com. ನಾನು Amar Prasad. 12 ಇಂಡಸ್ಟ್ರಿಯಲ್ ಸಿಟಿಗೆ ಮೋದಿ ಸರ್ಕಾರ ಅಸ್ತು, 3 ತಿಂಗಳಲ್ಲಿ 2 ಟ್ರಿಲಿಯನ್ ಪ್ರಾಜೆಕ್ಟ್. ಸ್ನೇಹಿತರೆ, ಆಗಸ್ಟ್ 28, 2024 ಮೋದಿ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆ ಸೇರಿತ್ತು. ಅಲ್ಲಿ ಪ್ರಮುಖವಾಗಿ 5 ನಿರ್ಧಾರಗಳನ್ನು ತಗೊಳ್ಳಲಾಗಿದೆ. ಅದರಲ್ಲಿ ಈ ಕೈಗಾರಿಕಾ ನಗರಗಳ ಸ್ಥಾಪನೆ ಕೂಡ ಒಂದು. ಅಂದಹಾಗೆ ಈ ಹೊಸ ಯೋಜನೆಯನ್ನ Grand Necklace of Industrial Smart Cities ಅಂತ ಕರೆಯಲಾಗ್ತಾ ಇದೆ. NICDP ಅಥವಾ National Industrial Corridor Development Programme ಅಡಿಯಲ್ಲಿ ಈ ನಗರಗಳ ನಿರ್ಮಾಣ ಆಗ್ತಾ ಇದೆ. ಸುಮಾರು 28,602 ಕೋಟಿ ರೂಪಾಯಿನ ಇದಕ್ಕಾಗಿ ಅಂದಾಜು ಮಾಡಲಾಗಿತ್ತು. ದೇಶದ 10 ರಾಜ್ಯಗಳಲ್ಲಿ ಈ ಪ್ರಾಜೆಕ್ಟ್ ಹರಡಿಕೊಳ್ಳುತ್ತೆ. ಆ 12 ನಗರಗಳು ಯಾವುವು? ದೇಶದ 4 ದಿಕ್ಕುಗಳಲ್ಲಿ, ಅಂದರೆ ಉತ್ತರ, ದಕ್ಷಿಣ, ಪೂರ್ವ ಮತ್ತು ಪಶ್ಚಿಮ ಭಾಗಗಳನ್ನು ಒಳಗೊಂಡಂತೆ ಈ ಇಂಡಸ್ಟ್ರಿಯಲ್ ಸಿಟಿಗಳ ನಿರ್ಮಾಣಕ್ಕೆ ಪ್ಲಾನ್ ಮಾಡಲಾಗಿದೆ. ಈ ಪೈಕಿ ಉತ್ತರಾಖಂಡ್ನ ಖುರ್ಪಿಯಾ ನಗರ ಕೂಡ ಲಿಸ್ಟ್ನಲ್ಲಿದೆ. Punjab ನ ರಾಜ್ಪುರ, ಪಟಿಯಾಲ, Uttar Pradesh ದಲ್ಲಿ ಆಗ್ರಾ ಮತ್ತು ಪ್ರಯಾಗ್ರಾಜ್, Bihar ದ ಗಯಾ, Maharastra ದಲ್ಲಿ ಇಘಿ ಬಂದರು, Rajasthan ದಲ್ಲಿ ಪಾಲಿ ಜೋಧ್ಪುರ, Andhra Pradesh ದಲ್ಲಿ ಕೊಪರ್ತಿ ಮತ್ತು ಓರ್ವಕಲ್, Telangana ದಲ್ಲಿ ಜಹೀರಾಬಾದ್, Kerala ದಲ್ಲಿ ಪಲಕ್ಕಾಡ್ ಸಿಟಿಗಳನ್ನು ಹೊಸ ಕೈಗಾರಿಕಾ ನಗರ ಮಾಡೋಕೆ ಕೇಂದ್ರ ಒಪ್ಪಿಗೆಯನ್ನು ಕೊಟ್ಟಿದೆ. ಇನ್ನು 12 ನಗರಗಳ ಪೈಕಿ ಜಮ್ಶೆಡ್ಪುರ ಕೂಡ ಇದೆ. ಆದರೆ ಚುನಾವಣಾ ನೀತಿ ಸಂಹಿತೆ ಇರೋದ್ರಿಂದ ಸರ್ಕಾರ ಅದನ್ನ ಹೇಳಿಲ್ಲ. ಸರ್ಕಾರಿ ಮೂಲಗಳು ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇವೆ. ಹಾಗಿದ್ರೆ ಇದೇ ನಗರಗಳು ಯಾಕೆ? ಸರ್ಕಾರದ ಪ್ರಕಾರ ಇವು ದೇಶದ 6 ಎಕನಾಮಿಕ್ ಕಾರಿಡಾರ್ಗಳನ್ನ ಸಂಪರ್ಕ ಮಾಡ್ತವೆ ಅನ್ನೋ ಲೆಕ್ಕಾಚಾರ. ಅಂದ್ರೆ ಅಮೃತ್ಸರ ಕಲ್ಕತ್ತಾ ಕಾರಿಡಾರ್, Delhi Mumbai corridor, Visakhapatnam Chennai Hyderabad Bengaluru corridor, Hyderabad Nagpur, Chennai Bengaluru corridor, already ಇರೋ ಕಾರಿಡಾರ್ಸ್ ಇವು. ಈ ಕಾರಿಡಾರ್ನಲ್ಲಿ ಈ ಯೋಜನೆಯನ್ನ ಇಂಪ್ಲಿಮೆಂಟ್ ಮಾಡಲಾಗತ್ತೆ ಅಂತ. ಸೊ ಆಲ್ರೆಡಿ ಇರೋ ಈ ಕಾರಿಡಾರ್ಗಳು ದೇಶದ ಬಹುಭಾಗದಲ್ಲಿ ಹರಡಿಕೊಂಡಿರೋದ್ರಿಂದ ಆ ಜಾಗದಲ್ಲಿ ಆಯಕಟ್ಟಿನ ಜಾಗ ನೋಡಿಕೊಂಡು ಇದನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ ಅನ್ನೋದು ಕೇಂದ್ರದ ಒಂದು ಸ್ಕೀಮ್. ಜೊತೆಗೆ ಎಲ್ಲ ನಗರಗಳು ಒಂದೊಂದು ರೀತಿಯಲ್ಲಿ ಪ್ರಾಮುಖ್ಯತೆ ಪಡೆದಿವೆ. ಕೆಲ ನಗರಗಳು ಕೃಷಿ ಆಧಾರಿತ ಕೈಗಾರಿಕೆಗೆ, ಕೆಲವು ಆಟೋಮೊಬೈಲ್ ಮತ್ತು ಕೆಲವು ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳಿಗೆ, ಹೆಸರುವಾಸಿಯಾಗಿವೆ, ಸೂಟೇಬಲ್ ಜಾಗಗಳಾಗಿವೆ. ಹೀಗಾಗಿ ದೇಶದ ಆರ್ಥಿಕ ಕ್ಷೇತ್ರಕ್ಕೂ ಹೆಲ್ಪ್ ಮಾಡ್ತವೆ, ಹೊಸ ಕೈಗಾರಿಕಾ ಪ್ರದೇಶಕ್ಕೂ ಬೆಂಬಲ ಕೊಟ್ಟಂತಾಗುತ್ತೆ ಅಂತ ಸರ್ಕಾರ ಹೇಳ್ತಾ ಇದೆ. ಇಲ್ಲಿ ಖುರ್ಪಿ ಅನ್ನೋ ಊರು Delhi ಯ ಹತ್ತಿರದಲ್ಲೇ ಬರುತ್ತೆ. ಯುಪಿಯ ಮೊರಾದಾಬಾದ್ನಿಂದ 80 ಕಿಲೋಮೀಟರ್ ದೂರ ಇದ್ದು ಕೃಷಿ ಮತ್ತು ಇತರ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಬಹುದು ಅಲ್ಲಿ ಅಂತ ಹೇಳಲಾಗ್ತಿದೆ. ಇನ್ನು ಇದು ಅಮೃತ್ಸರ ಮತ್ತು ಕೋಲ್ಕತ್ತಾ ಕಾರಿಡಾರ್ ನಡುವೆ ಬರುತ್ತೆ. ಇಲ್ಲಿ 1002 ಎಕರೆ ಜಾಗದಲ್ಲಿ 6,180 ಕೋಟಿ ರೂಪಾಯಿ ಖರ್ಚಲ್ಲಿ ಕೈಗಾರಿಕಾ ನಗರ ನಿರ್ಮಾಣಕ್ಕೆ ಪ್ಲಾನ್ ಇದೆ. ಇನ್ನು Punjab ನ ರಾಜ್ಪುರ, ಇದು ಹರಿಯಾಣದೊಂದಿಗೆ ಬಾರ್ಡರ್ ಶೇರ್ ಮಾಡುತ್ತೆ. ಚಂಡೀಗಢ, ಅಂಬಾಲ, ಲುಧಿಯಾನದಂತಹ ದೊಡ್ಡ ನಗರಗಳಿಗೆ ಹತ್ತಿರದಲ್ಲಿದೆ. ಇದರ ಜೊತೆಗೆ ಪಟಿಯಾಲ ಕೂಡ Punjab ನಲ್ಲಿ 4ನೇ ದೊಡ್ಡ ನಗರ ಆಗಿದೆ. ಹೀಗಾಗಿ ಈ ನಗರಗಳನ್ನು ಒಟ್ಟಾಗಿ ಸೇರಿಸಿ ಕೈಗಾರಿಕಾ ನಗರ ಮಾಡೋಕೆ ಸರ್ಕಾರ ಪ್ಲಾನ್ ಹಾಕೊಂಡಿದೆ. ಇದಕ್ಕಾಗಿ 1,367 ಕೋಟಿ ರೂಪಾಯಿ ಮೀಸಲಿಡಲಾಗಿದೆ. 1099 ಎಕರೆಯಲ್ಲಿ ಸಿಟಿ ನಿರ್ಮಾಣ ಆಗ್ತಾ ಇದೆ. ಫುಡ್, ಎಲೆಕ್ಟ್ರಾನಿಕ್ಸ್, ಟೆಕ್ಸ್ಟೈಲ್, ಮಷಿನರಿ ಮತ್ತು ಫಾರ್ಮಾ ಮೇಲೆ ಇಲ್ಲಿ ಫೋಕಸ್ ಮಾಡೋ ಉದ್ದೇಶವನ್ನು ಇಟ್ಕೊಂಡಿದ್ದಾರೆ. ಹಾಗೆ ಈಗ Uttar Pradesh ದಲ್ಲಿ ಆಗ್ರಾವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಜಲಸಂಪತ್ತು ಮತ್ತು ಕಾರ್ಮಿಕರ ಲಭ್ಯತೆ ಚೆನ್ನಾಗಿದೆ, Delhi ಗೂ ಹತ್ರ. ಸೊ ಇಲ್ಲಿ 3,447 ಕೋಟಿ ಖರ್ಚಲ್ಲಿ 1,058 ಎಕರೆ ಪ್ರದೇಶದಲ್ಲಿ ಸಿಟಿ ನಿರ್ಮಾಣಕ್ಕೆ ಪ್ಲಾನ್ ಮಾಡಿಕೊಳ್ಳಲಾಗಿದೆ. ಇನ್ನು ಪ್ರಯಾಗ್ರಾಜ್ ಕೂಡ ಎಕನಾಮಿಕಲಿ ಯುಪಿಗೆ ಮಹತ್ವದ ನಗರ. ಇಲ್ಲಿ 1,138 ಎಕರೆ ಜಾಗದಲ್ಲಿ 1,600 ಕೋಟಿ ಖರ್ಚಲ್ಲಿ ಹೊಸ ಕೈಗಾರಿಕಾ ನಗರಕ್ಕೆ ಪ್ಲಾನ್ ಮಾಡಲಾಗಿದೆ. ಇನ್ನು Bihar ದ ಗಯಾ ಸಿಟಿಯಲ್ಲಿ 1,670 ಎಕರೆ ಪ್ರದೇಶದಲ್ಲಿ 1,339 ಕೋಟಿ ಖರ್ಚಲ್ಲಿ ಪ್ಲಾನ್ ಮಾಡಲಾಗಿದೆ. ಟೆಕ್ಸ್ಟೈಲ್, ಇಂಜಿನಿಯರಿಂಗ್ ಮತ್ತು ಕೃಷಿ ಸಂಬಂಧಿತ ಕ್ಷೇತ್ರಗಳ ಮೇಲೆ ಫೋಕಸ್ ಮಾಡೋ ಉದ್ದೇಶ ಇದೆ. ಇನ್ನು Maharastra ದಲ್ಲಿ ದಿಗಿ ಬಂದರಿನ ಸಮೀಪ 6,056 ಎಕರೆ ಜಾಗದಲ್ಲಿ ಸುಮಾರು 5,500 ಕೋಟಿ ಖರ್ಚಲ್ಲಿ ಪೋರ್ಟ್ ಇಂಡಸ್ಟ್ರಿ ನಿರ್ಮಾಣ ಮಾಡೋಕೆ ಉದ್ದೇಶ ಹಾಕೊಂಡಿದ್ದಾರೆ. ಇನ್ನು Rajasthan ದ ಜೋಧ್ಪುರ ಪೀಠೋಪಕರಣಗಳ ಮ್ಯಾನುಫ್ಯಾಕ್ಚರಿಂಗ್ಗೆ ಹೆಸರುವಾಸಿಯಾದರೆ ಪಾಲಿ ನಗರ ಹತ್ತಿ ಮತ್ತು ಜವಳಿ ಉದ್ಯಮಗಳನ್ನು ಹೊಂದಿದೆ. Rajasthan ದ ಮಧ್ಯಭಾಗದಲ್ಲಿ ಬರೋದ್ರಿಂದ ಆ ಭಾಗದಲ್ಲೂ ಆರ್ಥಿಕ ಚಟುವಟಿಕೆಗಳು ಗರಿಗೆದರೋಕೆ ಹೆಲ್ಪ್ ಆಗುತ್ತೆ ಅನ್ನೋ ಲೆಕ್ಕಾಚಾರ ಇದೆ. ಇಲ್ಲಿ 1,500 ಎಕರೆ ಜಾಗದಲ್ಲಿ ಆಲ್ಮೋಸ್ಟ್ 1,000 ಕೋಟಿ ರೂಪಾಯಿ ಖರ್ಚಲ್ಲಿ ಸಿಟಿ ನಿರ್ಮಾಣಕ್ಕೆ ಪ್ಲಾನ್ ಮಾಡಲಾಗಿದೆ. ಇನ್ನು ಈ ಸ್ಮಾರ್ಟ್ ಕೈಗಾರಿಕಾ ಸಿಟಿಗಳ ಪಟ್ಟಿಯಲ್ಲಿ ಆಂಧ್ರದ ಕೊಪರ್ತಿ ಕೂಡ ಇದೆ. ರಾಯಲಸೀಮಾ ವ್ಯಾಪ್ತಿಗೆ ಬರೋ ಈ ಊರು ಹೈದರಾಬಾದ್ ಚೆನ್ನೈ, ವಿಶಾಖಪಟ್ಟಣಂ ಚೆನ್ನೈ ಕಾರಿಡಾರ್ ನಡುವೆ ಬರುತ್ತೆ. ಇಲ್ಲಿ 2,500 ಎಕರೆ ಜಾಗದಲ್ಲಿ ಸುಮಾರು 2,000 ಕೋಟಿ ಖರ್ಚಲ್ಲಿ ಕೈಗಾರಿಕಾ ನಗರ ಸ್ಥಾಪನೆ ಮಾಡೋ ಲೆಕ್ಕಾಚಾರ ಇದೆ. ಹಾಗೆ ಓರ್ವಕಲ್ ಕರ್ನೂಲು ಜಿಲ್ಲೆಯಲ್ಲಿದೆ. ರಾಯಚೂರಿಂದ ಸುಮಾರು 130 ಕಿಲೋಮೀಟರ್ ದೂರದಲ್ಲಷ್ಟೇ ಇದೆ. ರೋಡ್ ಕನೆಕ್ಟಿವಿಟಿ, ಏರ್ ಕನೆಕ್ಟಿವಿಟಿ ಚೆನ್ನಾಗಿದೆ. ಇಲ್ಲೊಂದು ಚಿಕ್ಕ ಕಮರ್ಷಿಯಲ್ ಏರ್ಪೋರ್ಟ್ ಕೂಡ ಇದೆ. ಸೊ ಇಲ್ಲಿ 2,621 ಎಕರೆ ಜಾಗದಲ್ಲಿ 2,786 ಕೋಟಿ ಖರ್ಚಲ್ಲಿ ಸಿಟಿ ನಿರ್ಮಾಣಕ್ಕೆ ಪ್ಲಾನ್ ಮಾಡಲಾಗಿದೆ. ಹಾಗೆ Telangana ದ ಜಹೀರಾಬಾದ್ ಹೈದರಾಬಾದ್ ನಾಗ್ಪುರ್ ಇಂಡಸ್ಟ್ರಿಯಲ್ ಕಾರಿಡಾರ್ಗೆ ಸಂಪರ್ಕ ಕಲ್ಪಿಸುತ್ತೆ. Karnataka ಬಾರ್ಡರ್ನಲ್ಲಿ ಬರುತ್ತೆ. ಬೀದರ್ನಿಂದ ಬರೀ 30 ಕಿಲೋಮೀಟರ್ ಅಂತರದಲ್ಲಿದೆ. ಹೈದರಾಬಾದ್ನಿಂದ 100 ಕಿಲೋಮೀಟರ್ ಅಂತರದಲ್ಲಿದೆ. ಸೊ ಇತ್ತೀಚೆಗೆ ಶುಗರ್ ರಿಫೈನಿಂಗ್, ರಬ್ಬರ್ ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಕೆಮಿಕಲ್ ಮ್ಯಾನುಫ್ಯಾಕ್ಚರಿಂಗ್ ಕ್ಷೇತ್ರವಾಗಿ ಇದು ಬೆಳೀತಾ ಇದೆ. ಇಲ್ಲೇ ಈಗ ಕೈಗಾರಿಕಾ ನಗರವನ್ನು ನಿರ್ಮಾಣ ಮಾಡೋಕ್ಕೆ ಹೊಸ ಒಂದು ಸಿಟಿಯ ಡೆವಲಪ್ಮೆಂಟ್ಗೆ ಕೇಂದ್ರ ಒಪ್ಪಿಗೆಯನ್ನು ಕೊಟ್ಟಿದೆ. ಇಲ್ಲಿ 3,245 ಎಕರೆ ಜಾಗದಲ್ಲಿ 2,361 ಕೋಟಿ ಖರ್ಚಲ್ಲಿ ಈ ಹೊಸ ಕೈಗಾರಿಕಾ ನಗರದ ಪ್ಲಾನ್ ಇದೆ. ಇನ್ನು Kerala ದ ಪಲಕ್ಕಾಡ್ ಕೂಡ ಹೊಸ ಸಿಟಿಗಳ ಲಿಸ್ಟ್ನಲ್ಲಿದೆ. ಕೊಯಮತ್ತೂರು ಏರ್ಪೋರ್ಟ್ಗೆ ಬರೀ 62 ಕಿಲೋಮೀಟರ್ ದೂರದಲ್ಲಿದೆ. ರಸ್ತೆ, ರೈಲು ಸಂಪರ್ಕ ಚೆನ್ನಾಗಿದೆ. ಇಲ್ಲಿ 3,806 ಕೋಟಿ ವೆಚ್ಚದಲ್ಲಿ 1,710 ಎಕರೆ ಜಾಗದಲ್ಲಿ Smart City ನಿರ್ಮಾಣ ಆಗುತ್ತೆ. ಮಿನರಲ್ ಪ್ರಾಡಕ್ಟ್ಸ್, ರಬ್ಬರ್ ಮತ್ತು plastic products, high tech industry ಹಾಗೆ ಉಪಕರಣಗಳ ತಯಾರಿಕೆ ಮೇಲೆ ಫೋಕಸ್ ಮಾಡಲಾಗುತ್ತೆ. ಇನ್ನು ಕೊನೆಯದಾಗಿ ಜಮ್ಶೆಡ್ಪುರದ ಬಗ್ಗೆ ನಿಮಗೆ ಗೊತ್ತು, ದೇಶದ one of the biggest industrial city. ಅಲ್ಲಿ ಇನ್ನಷ್ಟು ಇನ್ವೆಸ್ಟ್ಮೆಂಟ್ಸ್ಗೆ, ಎಕ್ಸ್ಪ್ಯಾನ್ಷನ್ಗೆ ಸರ್ಕಾರ ಪ್ಲಾನ್ ಮಾಡ್ತಾ ಇದೆ. ಆ ರಾಜ್ಯದಲ್ಲಿ ಚುನಾವಣೆ ಇರೋದ್ರಿಂದ ಜಾರ್ಖಂಡ್ನಲ್ಲಿ ನೀತಿ ಸಂಹಿತೆ ಅಡ್ಡ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸದ್ಯಕ್ಕೆ ಅದರ ಹೆಸರನ್ನು ಹೇಳಲಿಲ್ಲ. ಬಟ್ ಮೂಲಗಳ ಮಾಹಿತಿ ಅಂತ ಅದನ್ನು ಲೀಕ್ ಮಾಡಿದ್ದಾರೆ ಸುದ್ದಿಯನ್ನು. ವರ್ಲ್ಡ್ ಕ್ಲಾಸ್ ನಗರಗಳು. ಸದ್ಯ ಈ ನಗರಗಳನ್ನು ಗ್ಲೋಬಲ್ ಸ್ಟ್ಯಾಂಡರ್ಡ್ಸ್ ಅಲ್ಲಿ ಗ್ರೀನ್ ಫೀಲ್ಡ್ ಸಿಟಿಯಾಗಿ ನಿರ್ಮಾಣ ಮಾಡ್ತೀವಿ, ಮಾಡರ್ನ್ ಟೆಕ್ನಾಲಜಿ ಬಳಸ್ತೀವಿ ಅಂತ ಸರ್ಕಾರ ಹೇಳಿದೆ. Plug and play, walk to work concept ಅಡಿಯಲ್ಲಿ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಹೋದ ತಕ್ಷಣ ಬಿಸ್ನೆಸ್ ಶುರು ಮಾಡಿಬಿಡ್ಬೋದು, ಆ ರೀತಿ ರೆಡಿ ಟು ಮೂವ್ ಇನ್ ಅಂತಾರಲ್ಲ, ಆ ರೀತಿ ಪ್ಲಗ್ ಅಂಡ್ ಪ್ಲೇ, ಆ ರೀತಿ ಉದ್ಯಮ ನಡೆಸೋಕೆ ಸುಲಭ ಆಗೋ ಹಾಗೆ ಮಾಡ್ತೀವಿ. ಮೂಲಸೌಕರ್ಯಗಳನ್ನ ಕ್ವಿಕ್ ಆಗಿ ರೆಡಿ ಮಾಡ್ತೀವಿ, ಎಲ್ಲವೂ ರೆಡಿ ಇರಬೇಕು, ಅಲ್ಲಿ ಬಂದಾಗ ಬಿಸ್ನೆಸ್ ಶುರು ಮಾಡ್ಕೊಂಡ್ಬಿಡ್ಬೋದು, ಆ ರೀತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಏನೋ ವಾಕ್ ಟು ವರ್ಕ್ ಅನ್ನೋ ಕಾನ್ಸೆಪ್ಟ್ ಬಗ್ಗೆ ಕೂಡ ಮೋದಿ ಉಲ್ಲೇಖ ಮಾಡಿದ್ದಾರೆ. ಅಂದ್ರೆ ಇಲ್ಲಿನ ಉದ್ಯೋಗಿಗಳು ಈಸಿಯಾಗಿ ನಡ್ಕೊಂಡು ಹೋಗಿ ಬರ್ಬೋದು ಮನೆಗೆ ಮತ್ತೆ ಅವರ ವರ್ಕ್ ಏರಿಯಾಗೆ, ಆ ರೀತಿ ಪ್ಲಾನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಹೊಸ ಯೋಜನೆಯಿಂದ ಈಗಿನ ಲೆಕ್ಕಾಚಾರದ ಪ್ರಕಾರ ದೇಶದಲ್ಲಿ ಪ್ರತ್ಯಕ್ಷವಾಗಿ 10 ಲಕ್ಷ ಜಾಬ್ಸ್, ಪರೋಕ್ಷವಾಗಿ 30 ಲಕ್ಷ ಜಾಬ್ಸ್ ಕ್ರಿಯೇಟ್ ಆಗುತ್ತೆ ಅಂತ ಸರ್ಕಾರ ಉಲ್ಲೇಖ ಮಾಡಿದೆ. ಜೊತೆಗೆ 1.5 ಲಕ್ಷ ಕೋಟಿ ರೂಪಾಯಿ ಹೂಡಿಕೆ ಹರಿದು ಬರ್ಬೋದು. ಸಣ್ಣ, ಅತಿ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳಿಗೆ ಇದರಿಂದ ಲಾಭ ಆಗುತ್ತೆ. ಈ ಕೈಗಾರಿಕಾ ಸಿಟಿಗಳಿಂದ 2030ರ ಹೊತ್ತಿಗೆ 2 ಟ್ರಿಲಿಯನ್ ರೂಪಾಯಿ, ಅಂದರೆ 2 ಲಕ್ಷ ಕೋಟಿ ರೂಪಾಯಿಯಷ್ಟು ಎಕ್ಸ್ಪೋರ್ಟ್ ಆಗುತ್ತೆ ಅಂತ ಕೂಡ ಸರ್ಕಾರ ಒಂದು ಎಸ್ಟಿಮೇಷನ್ ಇಟ್ಕೊಂಡಿದೆ. ಇದರಿಂದ ಸ್ಥಳೀಯವಾಗಿ ದೇಶದಲ್ಲಿ ಉದ್ಯೋಗ ಸೃಷ್ಟಿಯಾಗುತ್ತೆ. ಆತ್ಮನಿರ್ಭರ್ ಭಾರತ ಮತ್ತು ಜಾಗತಿಕ ಮಾರುಕಟ್ಟೆಯಲ್ಲಿ ಸ್ಪರ್ಧೆ ದೃಷ್ಟಿಯಿಂದಲೂ ಕೂಡ ಇದು ಮಹತ್ವದ್ದು ಅಂತ ಸರ್ಕಾರ ಹೇಳ್ತಾ ಇದೆ. ಇನ್ನು ಈ ಹೊಸ ಸಿಟಿಗಳ ಘೋಷಣೆ ಮೂಲಕ ಕೇಂದ್ರ ಸರ್ಕಾರ ಕಳೆದ 3 ತಿಂಗಳಲ್ಲೇ 2 ಟ್ರಿಲಿಯನ್ ರುಪೀಸ್ ಅಷ್ಟು ದೊಡ್ಡ ಯೋಜನೆಗಳಿಗೆ ಅಪ್ರೂವಲ್ ಕೊಟ್ಟಂತಾಗಿದೆ. ಅಲ್ಲದೆ ಅದೇ ಸಭೆಯಲ್ಲಿ 4 ಯೋಜನೆಗಳಿಗೆ ಕೇಂದ್ರ ಒಪ್ಪಿಗೆಯನ್ನು ಕೊಟ್ಟಿದೆ. ಆ ಪೈಕಿ ದೇಶದ 234 ನಗರಗಳಲ್ಲಿ ಖಾಸಗಿ FM radio ವಿಸ್ತರಣೆಗೆ ಅವಕಾಶವನ್ನು ಮಾಡಲಾಗಿದೆ. 6,500 ಕೋಟಿ ರೂಪಾಯಿ ಮೊತ್ತದಲ್ಲಿ 3 ರೈಲ್ವೆ ಪ್ರಾಜೆಕ್ಟ್ಗಳಿಗೆ ಒಪ್ಪಿಗೆಯನ್ನು ಕೊಡಲಾಗಿದೆ. ಇದು ಒಡಿಶಾ, ಛತ್ತೀಸ್ಗಢ, ಜಾರ್ಖಂಡ್ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಹಾದು ಹೋಗುತ್ತೆ. ಹಾಗೆ ಈಶಾನ್ಯ ರಾಜ್ಯಗಳಿಗೆ ಹೈಡ್ರೋ ಪ್ರಾಜೆಕ್ಟ್ಗಳಿಗೆ ಹಣಕಾಸು ಕೊಡುವ ಸೆಂಟ್ರಲ್ ಫಿನಾನ್ಷಿಯಲ್ ಅಸಿಸ್ಟೆನ್ಸ್ ಪ್ರಪೋಸಲ್ಗೂ ಗ್ರೀನ್ ಸಿಗ್ನಲ್ ಕೊಡಲಾಗಿದೆ. ಇದರ ಮೊತ್ತ ಸುಮಾರು 4,136 ಕೋಟಿ ರೂಪಾಯಿ. ಆದರೆ ಒಂದು ಬೇಜಾರಿನ ವಿಚಾರ ಅಥವಾ ಒಂದು ನಮಗೆ ಡಿಸಪಾಯಿಂಟ್ಮೆಂಟ್ ಏನು ಅಂತ ಹೇಳಿದ್ರೆ, ಈ 12 ಹೊಸ ಕೈಗಾರಿಕಾ ನಗರಗಳ ಪಟ್ಟಿಯಲ್ಲಿ Karnataka ದ ಯಾವುದೇ ನಗರ ಇಲ್ಲ ಅನ್ನೋದು ಸ್ವಲ್ಪ ಬೇಜಾರಿನ ವಿಚಾರ. ಪಕ್ಕದ ಆಂಧ್ರಕ್ಕೆ ಸಿಕ್ಕಿದೆ, ಕೆಳಗೆ Kerala ಕ್ಕೆ ಸಿಕ್ಕಿದೆ, ಮೇಲ್ Maharastra ಕ್ಕೆ ಸಿಕ್ಕಿದೆ, ನಮ್ಮದು ಯಾವುದು ನಗರಗಳ ಹೆಸರು ಬಂದಿಲ್ಲ ಅಂತ. ಅವ್ರು ಹೇಳ್ತಿರೋದೇನು, ಆಲ್ರೆಡಿ ಇರೋ ಇಂಡಸ್ಟ್ರಿಯಲ್ ಕಾರಿಡಾರ್ಗಳ ನಡುವೆ ಬರೋ ರೀತಿಯಲ್ಲಿ ಮಾಡಿದ್ದೀವಿ ಅಂತ. ಬೆಂಗಳೂರು ಚೆನ್ನೈ ಕಾರಿಡಾರ್, ಬೆಂಗಳೂರು ಹೈದರಾಬಾದ್ ಕಾರಿಡಾರ್ ನಡುವೆ ಬರೋ ಥರ ಪ್ಲಾನ್ ಮಾಡಿದ್ದೀವಿ ಅಂತ. ಅದೇ ಲೆಕ್ಕದಲ್ಲಿ ಬೆಂಗಳೂರು ಹೈದರಾಬಾದ್ ಕಾರಿಡಾರ್ ಲೆಕ್ಕದಲ್ಲಿ ನಮ್ಮ ಈ ಕಡೆ ಹೈದರಾಬಾದ್ Karnataka ಇದೆಯಲ್ಲ, ಅತ್ಯಂತ ಹಿಂದುಳಿದಿರುವಂಥ ಪ್ರದೇಶಗಳು, ಅದು ಉದ್ಯೋಗಕ್ಕೆ ತುಂಬ ಕಷ್ಟ ಇದೆ. ಆ ಭಾಗದಲ್ಲಿ ಒಂದು ಇನ್ನೊಂದು ಕೈಗಾರಿಕಾ ಸಿಟಿಯನ್ನು ಸೇರಿಸ್ಬೋದಾಗಿತ್ತು. 13, 12 ಮಾಡಿರ್ಬೇಕಾದ್ರೆ 13 ಮಾಡೋದು ಕಷ್ಟ ಆಗ್ತಿರ್ಲಿಲ್ಲ. ಅಥವಾ ಯಾವ್ದಾದ್ರು ಒಂದು ಬೇರೆ ಕಡೆಗೆ ಮೈನಸ್ ಮಾಡಿ ಇಲ್ಲೊಂದು ಕೊಟ್ಟಿದ್ದರೆ ನಮಗಿನ್ನೂ ಕೂಡ ಖುಷಿಯಾಗಿರ್ತಾ ಇತ್ತು. ಬೇರೆ ಕಡೆ ಮೈನಸ್ ಮಾಡಲಿ ಅಂತಲ್ಲ, ಎಕ್ಸ್ಟ್ರಾ ಆ್ಯಡ್ ಮಾಡಿದರೆ ಒಳ್ಳೆಯದು. ಅಥವಾ 12ರಲ್ಲೇ ನಮಗೂ ಒಂದು ಕೊಟ್ಟಿದ್ದರೆ ಚೆನ್ನಾಗಾಗಿರೋದು. ಈ ಹೈದರಾಬಾದ್ ಬ್ಯಾಂಗ್ಳೂರು ಕಾರಿಡಾರ್ ನಡುವೆ ಅಂತ ಹೇಳಿ ಈ ಹೈದರಾಬಾದ್ Karnataka ದ ಅತ್ಯಂತ ಹಿಂದುಳಿದ ಬೆಲ್ಟ್ ಏನಿದೆ ಅಲ್ಲೊಂದು ಇಂಡಸ್ಟ್ರಿಯಲ್ ಕಾರಿಡಾರ್ ಯಾವುದಾದ್ರೂ ಬಂದಿದ್ದಿದ್ರೆ ಚೆನ್ನಾಗಾಗಿರೋದು, ನಮಗೂ ಕೂಡ ಬಹಳ ಬಹಳ ಖುಷಿಯಾಗಿರೋದು. ಆದರೆ ಏನು ಮಾಡೋದು, ಸಮ್ಮಿಶ್ರ ಸರ್ಕಾರಗಳ ಅನಿವಾರ್ಯತೆ. ಅಕ್ಕಪಕ್ಕದಲ್ಲಿ ಹೈದರಾಬಾದ್ Karnataka ದಲ್ಲಿ ಒಂದು ಮಾಡಿ ಅಲ್ಲೇ ಪಕ್ಕದಲ್ಲಿ ಕರ್ನೂಲಲ್ಲಿ ಇನ್ನೊಂದು ಮಾಡೋಕ್ಕೆ ಬರುತ್ತಾ? ಇಲ್ಲ. ಸದ್ಯಕ್ಕೆ ಈಗ ಯಾರು ಇಂಪಾರ್ಟೆಂಟು? ನಾಯ್ಡು ಬಹಳ ಇಂಪಾರ್ಟೆಂಟು. ಈಗಿನ ಮೋದಿ ಸರ್ಕಾರದ ಮೂರನೇ ಅವಧಿಯ 2 ಊರುಗೋಲುಗಳ ಪೈಕಿ ಗಟ್ಟಿಮುಟ್ಟಾಗಿರೋ ಒಂದು ಊರುಗೋಲು ನಾಯ್ಡು ಕೂಡ ಹೌದಲ್ವ? ಹಾಗಾಗಿ ಸ್ವಲ್ಪ ಕೊಡಲೇಬೇಕಲ್ವ? ಆ ಕಡೆ ನಿತೀಶ್ಗೂ ಕೊಟ್ಟಿದ್ದಾರೆ ಗಯಾದಲ್ಲಿ, ಇಲ್ಲಿ ಕರ್ನೂಲಲ್ಲೂ ಬಂದಿದೆ. ಅನಿವಾರ್ಯತೆಗಳು, coalition compulsions. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.